ಶ್ರೀಕೃಷ್ಣ ಹೇಳಿದಾಗೆ ಧರ್ಮಕ್ಕೋಸ್ಕರ ಬೇರೆ ಯಾವ್ದು ದಾರಿ ಇಲ್ಲ ಅಂದ್ರೆ ಶಸ್ತ್ರವನ್ನು ಹಿಡಿಲೇಬೇಕಾಗುತ್ತೆ.
ಉಕ್ರೇನ್ ರಷ್ಯಾ ಟೈಪ್ ಎಲ್ಲ ಆಗೋದು ಸಾಧ್ಯ ಇಲ್ಲ. ಯಾಕೆಂದ್ರೆ ಪಾಕಿಸ್ತಾನ್ ಲೈಕ್ ನಾನು ರೋಡ್ ಮಾಡ್ತೀನಿ, ಅಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತೀನಿ, ಏರ್ಪೋರ್ಟ್ ಮಾಡ್ತೀನಿ, ಅಥವಾ ಏನೇ ಡೆವಲಪ್ಮೆಂಟ್ ಆಕ್ಟಿವಿಟಿ ಇದ್ರು ಕೂಡ ಅದನ್ನ ಡಿಫೆನ್ಸ್ ಕಡೆ ಡೈವರ್ಟ್ ಮಾಡ್ಬಿಡ್ತಾರೆ. ಸೊ ಕಾರ್ಗಿಲ್ ಅಲ್ಲಿ 1999 ಅಲ್ಲಿ ಆಲ್ಮೋಸ್ಟ್ 10 to 12% correction ಆಗಿತ್ತು ನಿಫ್ಟಿ ಬಂದ್ಬಿಟ್ಟು. ನಮಸ್ಕಾರ ಶ್ರೇಯಸ್, ಇನ್ನೊಂದು ಸಂಚಿಕೆಗೆ ಸ್ವಾಗತ.
ನಮಸ್ಕಾರ ಮಿಥುನ್, ನಿಮಗೂ ನಮಸ್ಕಾರ, ನಿಮ್ ಕೇಳಿದ್ರು ನಮಸ್ಕಾರ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳೋಣ ಅನ್ಕೊಂಡೆ. ಇದನ್ನ ನಾವು ಪಾಕಿಸ್ತಾನ್ ಮತ್ತು ಭಾರತದ ನಡುವೆ ಯುದ್ಧ ಆಗೋ ಟೈಮಲ್ಲಿ ರೆಕಾರ್ಡ್ ಮಾಡ್ತಾ ಇದೀವಿ. ವಾರ್ ಆಗ್ಲಿ ಅಂತ ಯಾರೂ ಇಷ್ಟಪಡಲ್ಲ, ಬಟ್ ಶ್ರೀಕೃಷ್ಣ ಹೇಳಿದಾಗೆ ಧರ್ಮಕ್ಕೋಸ್ಕರ ಬೇರೆ ಯಾವ್ದು ದಾರಿ ಇಲ್ಲ ಅಂದ್ರೆ ಶಸ್ತ್ರವನ್ನು ಹಿಡಿಲೇಬೇಕಾಗುತ್ತೆ. ನಮ್ಮ ಗೌರ್ಮೆಂಟ್ ಹತ್ರ, ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸೀಸ್ ಹತ್ರ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಇರುತ್ತೆ, ನಮ್ಗಿಂತ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರು ಯುದ್ಧ ಮಾಡಬೇಕು, ಯುದ್ಧಕ್ಕೆ ಹೋಗ್ಬೇಕು ಅಂತ ಹೇಳಿದ್ದಾರೆ ಅಂದ್ರೆ ಬೇರೆ ದಾರಿ ಇರೋದಿಲ್ಲ ನಮ್ಮ ಹತ್ರ. ನಮ್ಮ ಆರ್ಮ್ ಫೋರ್ಸಸ್ಗೆ ಆಲ್ the best. ನಮ್ಮ ಕಡೆಯಿಂದ ಏನು ಸಿಟಿಸನ್ಸ್ ಆಗಿ ನಾವೇನ್ ಮಾಡೋಕ್ಕಾಗತ್ತೆ ಅದನ್ನೆಲ್ಲ ನಾವೆಲ್ಲ ಮಾಡೋಣ. ಜೈ ಹಿಂದ್ ಅಂತ ಹೇಳಿ ನಾವು ನಮ್ಮ ಸಂಚಿಕೆ ಶುರು ಮಾಡೋಣ.
ಜೈ ಹಿಂದ್.
ಸೊ ವಾರ್ ಟೈಮಲ್ಲಿ ವಾರ್ ರಿಲೇಟೆಡೇ ಡಿಸ್ಕಸ್ ಮಾಡೋಣ ಇವತ್ತು. ಹಿಸ್ಟಾರಿಕ್ಲಿ ನಾವು ನೋಡಿದ್ರೆ ಕಾರ್ಗಿಲ್ ಇರ್ಬೋದು ಅಥವಾ ಬೇರೆ ಯಾವುದೇ ಯುದ್ಧ ಇರ್ಬೋದು, ಯಾವ ರೀತಿ ಒಂದು ಆರ್ಥಿಕವಾಗಿ ದೇಶದ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ, ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ?
ಇವಾಗ ಹಿಸ್ಟಾರಿಕಲಿ ಮಾರ್ಕೆಟ್ ಮೇಲೆ ಯಾವ ತರ ಇಂಪ್ಯಾಕ್ಟ್ ಆಗಿದೆ ಅಂತ ತಗೊಳ್ಳೋದಾದ್ರೆ, ಇವಾಗ 1999 ಅಲ್ಲಿ ಕಾರ್ಗಿಲ್ ವಾರ್ದು, ಇವಾಗ ಯಾವುದೇ ಒಂದು ವಾರ್ ಆಗತ್ತೆ ಅಂತ ಕನ್ಫರ್ಮ್ ಆಗ್ತದೆ ಅಂದ್ರೆ ಹಿಸ್ಟಾರಿಕಲ್ ಡೇಟಾ ಪ್ರಕಾರ ಮಾರ್ಕೆಟ್ ಯಾವತ್ತೂ ಡೌನ್ ಆಗಿದೆ ಆ ಟೈಮಲ್ಲಿ. ಸೊ ಕಾರ್ಗಿಲ್ ಅಲ್ಲಿ 1999 ಅಲ್ಲಿ ಆಲ್ಮೋಸ್ಟ್ 10 to 12% correction ಆಗಿತ್ತು ನಿಫ್ಟಿ ಬಂದ್ಬಿಟ್ಟು. ಸೊ ಆ ಕರೆಕ್ಷನ್ ಇಂದ ಈಗ ವಾರ್ ಮುಗೀತು, ಜೂನ್ ಜುಲೈ ಟೈಮಲ್ಲಿ ವಾರ್ ಮುಗೀತು ಅಂತ ಆಯ್ತು 1999. ಅದಾದ ತಕ್ಷಣ there was like 40 to 50% upside ಇತ್ತು. ಅದರ್ ರೀಸನ್ಸ್ ಕೂಡ ಇತ್ತು. ಬಟ್ ಒಂದ್ ಹೇಗೆ ಅಂದ್ರೆ, ಒಂದು ವಾರ್ ನಿಲ್ಲತ್ತೆ ಅಂದ್ರೆ there will be upside ಅನ್ನೋ ತರ. ಇವಾಗ ಪುಲ್ವಾಮಾ ಅಟ್ಯಾಕ್ ಕನ್ಸಿಡರ್ ಮಾಡಿದ್ರೆ ಅವಾಗ್ಲೂ ಒಂದು 2 to 3% down ಆಗಿತ್ತು. ಯಾವಾಗ it was just like, I mean, there is no retaliation from their end ಅನ್ನೋ ತರ ಆದಾಗ, it was like ನಮ್ದು ಬರೀ ಟೆರರಿಸ್ಟ್ ಇದ್ರ ಮೇಲೆ ಅಟ್ಯಾಕ್ ಆಯ್ತು, ಅದಕ್ಕೆ there is no retaliation, war ಆ ತರ ಏನೂ ಇಲ್ಲ ಅಂತ ಆಯ್ತಲ್ವಾ, ಅವಾಗ ಮತ್ತೆ ಅಪ್ಸೈಡ್ ನೋಡುತ್ತೆ. ಸೊ ಇವಾಗ್ಲೂ ಅಷ್ಟೇ ಹೆಂಗಿದೆ, ಒಂದು 2% ಡೌನ್ ಆಗಿದೆ ವಾರ್ ನಡೀತಾ ಇರ್ಬೇಕಾದ್ರೆ. ಹಿಸ್ಟಾರಿಕಲಿ ಸ್ಪೀಕಿಂಗ್ ವಾರ್ ಆಗತ್ತೆ ಅಂತ ಇದ್ದಾಗ ಯಾವತ್ತು ಮಾರ್ಕೆಟ್ ಡೌನ್ ಆಗುತ್ತೆ, but it is temporarily, weeks ಇರ್ಬೋದು ಇಲ್ಲ in a month recovery is always possible ಇರುತ್ತೆ.
ಕರೆಕ್ಟ್. ಅಂದ್ರೆ ವಾರ್ ಅಂದ್ರೆ ಯಾರು ಎಕ್ಸೈಟ್ ಆಗಿ let me buy something ಅಂತ ಯಾರು ಯೋಚನೆ ಮಾಡಲ್ಲ.
ಇಲ್ಲ.
ಸೊ ವಾರ್ ಕೆಳಗೆ ಹೋಗೇ ಹೋಗುತ್ತೆ. ಬಟ್ ಏನ್ what is the impact of war? War ಆದಾಗ ಯಾಕೆ ಮಾರ್ಕೆಟ್ ಕೆಳಗೆ ಬರುತ್ತೆ, ಏನ್ ಇಂಪ್ಯಾಕ್ಟ್ ಇರುತ್ತೆ?
ಎಕಾನಮಿ?
First point is like investor sentiment change ಆಗುತ್ತೆ. ಇವಾಗ ಇನ್ವೆಸ್ಟ್ಮೆಂಟ್, ಆಸ್ ಎನ್ ಇನ್ವೆಸ್ಟರ್ ನಾನು ಲಾಂಗ್ ಆಗಿ ನಾನು ಬೈ ಮಾಡ್ತೀನಿ ಅಂತ ನೋಡ್ತಾ ಇರ್ತೀನಿ, ಆಪರ್ಚುನಿಟಿ ನೋಡ್ತಾ ಇರ್ತೀನಿ. ಸಡನ್ ಆಗಿ ವಾರ್ ಅಂದ್ರೆ it is like diverted sentiment change ಆಗುತ್ತೆ. ಏನಕ್ಕೆ ಸೆಂಟಿಮೆಂಟ್ ಚೇಂಜ್ ಆಗುತ್ತೆ ಅಂದ್ರೆ, ಇವಾಗ ಗೌರ್ಮೆಂಟ್ ಸ್ಪೆಂಡಿಂಗ್ಸ್ ಎಲ್ಲ ಇರುತ್ತೆ, ಅವ್ರದ್ದು ಫೋಕಸ್ಸೇ ಬೇರೆ ತರ ಇರುತ್ತೆ, ಎಲ್ಲ ಡೆವಲಪ್ಮೆಂಟ್ ಮೇಲೆ ಫೋಕಸ್ ಇರುತ್ತೆ. ಸೊ ಆ ಫೋಕಸ್ ಇದ್ದಿದ್ದು ಸಡನ್ ಆಗಿ ಈಗ ವಾರ್ ಆಗತ್ತೆ ಅನ್ನಂಗಿದ್ದಾಗ ಜನಗಳಿಗೆ ಏನಾಗುತ್ತೆ, ಆ ಫೋಕಸ್ ಲೈಕ್ ನಾನು ರೋಡ್ ಮಾಡ್ತೀನಿ, ಅಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತೀನಿ, ಏರ್ಪೋರ್ಟ್ ಮಾಡ್ತೀನಿ, ಅಥವಾ ಏನೇ ಡೆವಲಪ್ಮೆಂಟ್ ಆಕ್ಟಿವಿಟಿ ಇದ್ರು ಕೂಡ ಅದನ್ನ ಡಿಫೆನ್ಸ್ ಕಡೆ ಡೈವರ್ಟ್ ಮಾಡ್ಬಿಡ್ತಾರೆ. ಫುಲ್ ಫ್ಲೆಡ್ಜ್ ವಾರ್ ಆಗುತ್ತೋ ಅಥವಾ ಏನಾಗುತ್ತೆ ಗೊತ್ತಿರಲ್ಲ. As an sudden reaction to the war news ಆ ತರ ಇರುತ್ತೆ ಇನ್ವೆಸ್ಟರ್ಗೆ.
Correct.
So ಆ ತರ ಆದಾಗ there will be like, okay, sell ಮಾಡ್ಬಿಡೋಣ ಅಂತ ಕರೆಕ್ಷನ್ ಶುರು ಆಗುತ್ತೆ. ಅದರಿಂದ ಯಾವತ್ತು ಮಾರ್ಕೆಟ್ ಡೌನ್ ಆಗುತ್ತೆ.
Correct. ಅಂದ್ರೆ ಪ್ರೈವೇಟ್ ಇನ್ವೆಸ್ಟರ್ಸ್ಗೂ ಸ್ವಲ್ಪ ಅನ್ಸುತ್ತೆ, ನಾವೀಗ ಇನ್ವೆಸ್ಟ್ ಮಾಡಬೇಕೋ ಬೇಡವೋ, ಟೈಮ್ ಡಿಮಾಂಡ್ ಬರುತ್ತೋ ಇಲ್ವೋ, ತುಂಬಾ second order effect.
ಹೌದು. It creates like a panic among the investors ಅಂತ ಹೇಳ್ಬೋದು.
Correct. ಇವಾಗ ನಾವು ಕರೆಂಟ್ ಕಾನ್ಫ್ಲಿಕ್ಟ್ ನ ನೋಡಿದ್ರೆ ಏನ್ ಅನ್ಸುತ್ತೆ? ಇವಾಗ ಒಂದ್ ಎರಡ್ ಮೂರ್ ತರ ಸಿನಾರಿಯೋಸ್ ಆಗ್ಬೋದು. ಒಂದು ಈ ತರ ಏನೋ ಚಿಕ್ಕ ಚಿಕ್ಕ ಸ್ಕರ್ಮಿಶ್, ಚಿಕ್ಕ ಚಿಕ್ಕ ಅಟ್ಯಾಕ್, ಏನು ಕ್ಯಾಶುಯಾಲಿಟೀಸ್ ಇಲ್ಲದೆ ಏನ್ ನಡೀತಾ ಇದೆ, ಆ ತರ ಏರ್ ರೈಡ್ಸ್ ಆಗೋದು, ಇದು ಕಂಟಿನ್ಯೂ ಆಗ್ಬೋದು ಫಾರ್ ಡೇಸ್.
Correct.
ಇಲ್ಲ ಅಂದ್ರೆ ಒಂದು ಎಸ್ಕಲೇಟ್ ಆಗಿ ಒಂದು real or war where physical troops are involved, land incursion, Russia Ukraine ಅಲ್ಲಿ ಯಾವ ತರ ಆಗ್ತಾ ಇದೆ ಆ ತರನು ಒಂದಾಗ್ಬೋದು. ಏನ್ ಅನ್ಸುತ್ತೆ, ಯಾವ ತರ ಆಗ್ಬೋದು, ಯಾವ ತರ ಎರಡರಲ್ಲೂ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ನಮ್ಗೆ ಮಾರ್ಕೆಟ್ ಅಲ್ಲಿ ಅಥವಾ ಆರ್ಥಿಕವಾಗಿ?
ಕರೆಕ್ಟ್, ನೀವು ಹೇಳ್ದಂಗೆ ಅಂದ್ರೆ ವಾರ್ನ ನಾವು ಯಾರು ಇಷ್ಟಪಡಲ್ಲ, ಆಗ್ಬೇಕು ಅಂತ ನಮಗೂ ಇಲ್ಲ. ಬಟ್ ಅವ್ರುಗಳು ಮಾಡಿದ್ದು ಈಗ ಟೆರರಿಸ್ಟ್ ಅಟ್ಯಾಕ್ಗೆ ನಾವು ಅದಕ್ಕೆ ರಿಯಾಕ್ಷನ್ ಕೊಟ್ವಿ, ಅದರಿಂದ ಅವ್ರುಗಳು ಫುಲ್ ಅಟ್ಯಾಕ್ ಶುರು ಮಾಡಿದ್ದಾರೆ.
Correct. Correct.
So unfortunate event ಅಂತ ಹೇಳ್ಬೋದು. ಬಟ್ ನೀವು ಹೇಳ್ದಂಗೆ ನಮ್ ಗೌರ್ಮೆಂಟ್ is ಅವ್ರಿಗೆ ಗೊತ್ತಿರುತ್ತೆ ಏನ್ ಮಾಡ್ಬೇಕು ಅಂತ. They will have all the full information. So ಇವಾಗ ಆಗ್ತಿರೋ ಸಿಚುವೇಶನ್ ಪ್ರಕಾರ ಏನ್ ಅನ್ಸುತ್ತೆ ಅಂದ್ರೆ, full fledged war like Ukraine Russia type ಎಲ್ಲ ಆಗೋದು ಸಾಧ್ಯ ಇಲ್ಲ. ಯಾಕೆಂದ್ರೆ ಪಾಕಿಸ್ತಾನ್ <laughs> ಅಂದ್ರೆ they don't have anything to lose ಅಂತ ಒಂದು.
ಹಾ, ಕರೆಕ್ಟ್.
ಅಂದ್ರೆ they have their own problems internally. ಅಂದ್ರೆ ಅಫ್ಘಾನಿಸ್ತಾನ್ ಮೇಲೆ ಅವ್ರದ್ದೇ ಆದ, even Afghan trying to attack, Iran ಇಂದ ಮಿಸೈಲ್ ಎಲ್ಲ ಬಂದ್ಬಿತ್ತು, ಅದ್ರದ್ದು ಪ್ರಾಬ್ಲಮ್ ಇದೆ, ಅವ್ರ ಬಾರ್ಡರ್ ಬಂದ್ಬಿತ್ತು ಅಂತ.
Correct. Correct.
Even Balochistan separate ಇದು ಬೇಕು ಅಂತ ಹೋರಾಡ್ತಾ ಇದ್ದಾರೆ.
Correct.
So they have too many problems ಅವರಲ್ಲೇ ಇದೆ. ಸೊ ಇಷ್ಟೆಲ್ಲ ಇಟ್ಕೊಂಡು ಈಗ ನೀವು ನೋಡಿದ್ರೆ ಅವ್ರು ವಾರ್ಗ್ ಹೋಗ್ಬೇಕು ಅಂತಿದ್ರು ಅವ್ರು IMF ಗೆ ಫಂಡ್ ಬೆಗ್ ಮಾಡ್ತಾ ಇದ್ದಾರೆ.
Correct. Correct.
So fund ಬೇಕು ನಮ್ಗೆ ಅಂತ. ಸೊ ಆ ತರ ಪೊಸಿಷನ್ ಇದ್ದಾಗ ಅವ್ರಿಗೆ ಫುಲ್ ಫ್ಲೆಡ್ಜ್ ವಾರ್ಗ್ ಹೋಗೋ ತಾಕತ್ತು ಇಲ್ಲ, ಶಕ್ತಿನೂ ಇಲ್ಲ ಅಂತ ನನ್ಗೆ ಅನ್ಸುತ್ತೆ. ಸೊ ಇವಾಗ ಆಗ್ತಾ ಇದೆಯಲ್ಲ ಅದೇ ತರನೇ ಲೈಕ್ ಅಲ್ಲಲ್ಲಿ
ಸ್ಕರ್ಮಿಶ್, ಚಿಕ್ಕ ಚಿಕ್ಕ rocket launch, drone attack.
So ಇದೆಲ್ಲ ಆಗ್ಬೋದು ಅಂತ. ಸೊ ಈ ತರ ಸಿಚುವೇಶನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಎಕ್ಸ್ಟ್ರಾ ಸ್ಪೆಂಡಿಂಗ್ ಬೇಕಾಗಲ್ಲ. ಇವಾಗ ನಮ್ಗೆ ನಾ ಮುಂಚೆ ಹೇಳ್ದಾಗ್ಲೂ ಏನು ಕರೆಕ್ಷನ್ ಆಗುತ್ತೆ ಅಂತಿದ್ರೆ, when you go ನಿಮ್ಮ ಫಂಡ್ ನ ಇನ್ನೊಂದ್ ಕಡೆಗೆ ಶಿಫ್ಟ್ ಮಾಡಿದಾಗ ಫುಲ್ಲಿ ಡಿಫೆನ್ಸಿವ್ ಸೈಡ್. ಬಟ್ ಈ ತರ ಜಸ್ಟ್ ಸ್ಮಾಲ್ ಅಟ್ಯಾಕ್ಸ್ ಆ ತರ ಇದ್ದಾಗ ಫುಲ್ಲಿ ಲೈಕ್ ಇನ್ವೆಸ್ಟ್ಮೆಂಟ್ ಡಿವಿಯೇಟ್ ಮಾಡ್ಬೇಕು ಅಂತ ಬರಲ್ಲ. ಹಾಗಾಗಿ ಅದರಿಂದ ಏನು ಮಾರ್ಕೆಟ್ ಮೇಲೆ ತೀರಾ ಅಫೆಕ್ಟ್ ಆಗ್ಬೇಕು ಅಂತಿಲ್ಲ. ಫ್ಲಾಟ್ ಫಾರ್ ಸಮ್ ಟೈಮ್ ಇರ್ಬೋದು, then market ಅದ್ರ ಪಾಡಿಗೆ, I mean, daily activities will be done. So but ಇನ್ನೊಂದ್ ಹೆಂಗೆ ಅಂದ್ರೆ, ಲೈಕ್ ಇದ್ರ ಎಫೆಕ್ಟ್ಗಳು ಹೇಗಿರುತ್ತೆ ಅಂದ್ರೆ, ಇವಾಗ IPL suspension ಆಯ್ತು. ಸೊ IPL suspend ಆಗಿದ್ದು, ಈಗ ನಾವೇನಂತೀವಿ, IPL suspend ಆಗಿದೆ, ಇಲ್ಲಿ ವಾರ್ ನಡೀತದೆ, ಅದಕ್ಕಿಂತ ಏನಿದೆ ದೊಡ್ಡದಲ್ಲ, IPL suspend ಆದ್ರೆ ಆಗ್ಲಿ ಅಂತ ಹೇಳ್ಬೋದು. ಬಟ್ ಲಾರ್ಜರ್ ಸ್ಕೇಲ್ ಅಲ್ಲಿ ನೋಡಿದ್ರೆ IPL just not like, I mean, ಒಂದು ಕ್ರಿಕೆಟ್ ಗೇಮ್ ಅಂತಲ್ಲ, ಇದು ಒಂದು ಎಕನಾಮಿಕ್ ಫೋರ್ಸ್ ಇದೆ ಆಕ್ಚುಲಿ.
ಖಂಡಿತ.
ಹೆಂಗೆ ಅಂದ್ರೆ, it is like, I mean, when something stops like an IPL event, right, it ripple effect happens to the overall economic growth of the country.
Entire economy. ಹೌದು ಹೌದು
ಅಂದ್ರೆ ಹೆಂಗೆ ಅಂದ್ರೆ, ನಾವೊಂದು ಟಿಕೆಟ್ ತಗೊಳ್ಳೋ, ಮ್ಯಾಚ್ ನೋಡಕ್ ಹೋಗ್ಬೇಕು ಅಂದ್ರೆ ಟಿಕೆಟ್ ತಗೊಳ್ಳೋದ್ರಿಂದ ಇದ್ದು, ಇವಾಗ IPL ನಡೀತೆ ಅಂದ್ರೆ ಅದರಿಂದ ಬರೋ ಬ್ರಾಡ್ಕಾಸ್ಟಿಂಗ್ ರೈಟ್ಸ್ ಇಂದ ಹಿಡ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಇಂದ ಬರೋ ದುಡ್ಡು ಇರ್ಬೋದು. ಇವಾಗ ನಾನು ಒಬ್ಬ ಹೋಗ್ತಾ ಇದ್ದೀನಿ ಅಂದ್ರೂ, ನಾನು ಇಲ್ಲಿಂದ ಹೋಗ್ಬೇಕು ಅಂದ್ರೆ ಓನ್ ವೆಹಿಕಲ್ ಅಲ್ಲಿ ಹೋಗ್ತೀನಿ ಅಂದ್ರೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತೀನಿ.
Correct
ಇಲ್ಲ ಕ್ಯಾಬ್ ಅಲ್ಲಿ ಹೋಗ್ತೀನಿ ಅಂದ್ರೆ ಕ್ಯಾಬ್ ಗೆ ದುಡ್ಡು ಸಿಗತ್ತೆ. ಇಲ್ಲ ಅಲ್ಲಿ ಹೋಗ್ಬಿಟ್ಟು ಒಂದ್ ಟಿ ಶರ್ಟ್ ಏನೋ ತಗೋತೀನಿ, ಇಲ್ಲ ನಾನು ಅಲ್ಲಿ I will go eat something there, ಆ ತರ.
correct
ಸೊ ಆ ತರ ಸ್ಪೆಂಡಿಂಗ್ ಇರೋದ್ರಿಂದ ಎಲ್ಲರಿಗೂ ಕೆಲಸ ಸಿಗ್ತಾ ಇರುತ್ತೆ, ತುಂಬಾ ಜನದ ಕೆಲಸ ಇರುತ್ತೆ.
correct
ಇದೆಲ್ಲ ಒಂದು ಈ ರಿಪಲ್ ಎಫೆಕ್ಟ್ ಅಲ್ಲಿ ಎಲ್ಲ ತರದ್ದು ಹೊಡೆತ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
correct. Economy work ಆಗೋದೇ ಹಾಗೆ ಅಲ್ವಾ? There is a chain reaction in the economy. Your spending is somebody's income.
Correct.
ಆ ರೀತಿ ನಾವು ಯೋಚನೆ ಮಾಡಿದ್ರೆ IPL shut down ಆಗಿರೋದು ಸಿಕ್ಕಾಪಟ್ಟೆ ಏನು ಹೊಡೆತ ಬಿದ್ದಿರುತ್ತೆ ಫಾರ್ ಮೆನಿ ಪೀಪಲ್.
ಹೌದು.
ಈ ತರದೊಂದು ಏನು ನ್ಯಾಷನಲ್ ಸೆಕ್ಯೂರಿಟಿ ಕನ್ಸರ್ನ್ ಆದ್ರೆ ಎಕನಾಮಿಕ್ ಇಂಪ್ಯಾಕ್ಟ್ ಶೋ ಅಪ್ ಆಗೇ ಆಗುತ್ತೆ.
ಹ್ಮ್ ಹ್ಮ್
ವಾರ್ ಎಸ್ಕಲೇಟ್ ಆದಂಗೆ it only go up, escalate ಆದ್ರೆ.
ಹೌದು.
ಸರಿ, ಇವೆಲ್ಲ ಸರಿ. ಇವಾಗ ಪರ್ಸ್ನಲಿ ಏನ್ ಮಾಡ್ತಾ ಇದೆಯಾ ನೀನು? Are you going into cash ಅಥವಾ are you changing your own stand on the portfolio ಅಥವಾ ಯಾವ ರೀತಿ ಟ್ಯಾಕಲ್ ಮಾಡ್ತಾ ಈ ಸಿಚುವೇಶನ್?
ಕರೆಕ್ಟ್. ನನ್ಗೆ ಅನ್ಸೋ ಪ್ರಕಾರ ಇದು ಕಂಪ್ಲೀಟ್ ಎಸ್ಕಲೇಟ್ ಆಗಲ್ಲ ಅಂತ. They cannot afford it ಅಂತ.
Correct.
ಅಂಡ್ ನಾವು ಅಷ್ಟು ಅಂದ್ರೆ ಇಂಡಿಯನ್ ಗೌರ್ಮೆಂಟ್ ಅಷ್ಟೇ ನಾವು ಅಟ್ಯಾಕ್ ಮಾಡ್ಲೇಬೇಕು, ಮಾಡ್ತೀವಿ ಅನ್ನೋ ತರ ಮೂವ್ ಮಾಡಲ್ಲ. ಅಂದ್ರೆ if there is a necessity, I think government will act accordingly. But I think Pakistan will ask for the peace and ceasefire ನ they will respect ಅಂತ ಅನ್ಕೋತೀನಿ. Even US is pushing for the ceasefire and maybe Pakistan will respect it and we will act accordingly. ಇದರಿಂದ ನಂಗೇನ್ ಅನ್ಸುತ್ತೆ, ಫುಲ್ ಫ್ಲೆಡ್ಜ್ ವಾರ್ ಆಗಲ್ಲ ಅಂತ. ಸೊ ಫುಲ್ ಫ್ಲೆಡ್ಜ್ ವಾರ್ ಆಗಲ್ಲ ಅಂದ್ರೆ there will be not much impact the market. ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ ಈಗಿರೋ ಪೊಸಿಷನ್ ನ ಮೇಂಟೈನ್ ಮಾಡ್ತೀನಿ. ಅಂದ್ರೆ ಸದ್ಯಕ್ಕೆ ಎಕ್ಸಾಕ್ಟ್ಲಿ ಹೇಳ್ದಂಗೆ ಅಂದ್ರೆ ಇವಾಗ ಅಂದ್ರೆ ಡೌನ್ ಆಗಿದೆ, ಬೈ ಮಾಡ್ಬೇಕು ಆ ತರ ಏನಿಲ್ಲ. ಅಂದ್ರೆ ನನ್ಗೆ ಯಾವ್ದಾದ್ರು ಸ್ಟಾಕ್ಸ್ ಚೆನ್ನಾಗಿರೋದು ಏನಾದ್ರು ಇದ್ರೆ, if it is available cheaply, then only I will buy. But sell ಮಾಡೋಕ್ಕಂತೂ ಯೋಚನೆ ಅಂತೂ ಸದ್ಯ ಇಲ್ಲ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಇದು ಎಸ್ಕಲೇಟ್ ಆಗುತ್ತೆ ಅನ್ಸುತ್ತಾ? ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಜಾಸ್ತಿ ನೋಡ್ಬೋದಾ, ಹೇಗೆ ಅನ್ಸುತ್ತೆ?
ನನಗೆ ನಾನು ಆ್ಯಕ್ಚುಲಿ ಇವಾಗ ಎಷ್ಟು ಎಸ್ಕಲೇಟ್ ಆಗಿದೆ ಅದರಲ್ಲೇ ಸರ್ಪ್ರೈಸ್ ಆಗಿದ್ದೀನಿ.
ಹ್ಮ್
ನಾವು ಏರ್ ರೈಡ್ಸ್ ಮಾಡಿದ್ಮೇಲೆ ಏನು ರಿಟಾಲಿಯೇಷನ್ ಇರಲ್ಲ ಅಂತ ಅನ್ಕೊಂಡೆ ನಾನು ಪಾಕಿಸ್ತಾನ ಸೈಡಿಂದ.
ಹ್ಮ್
ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಮೀರಿ Pakistan is already acting beyond its capacity ಅಂತ ನಂಗೆ ಅನ್ಸುತ್ತೆ. And market base case scenario ನನಗೇನೋ ಅದೇ ನನ್ನ ಥರನೇ ಥಿಂಕ್ ಮಾಡ್ತಾ ಇದೆ ಅಂತ ಮಾರ್ಕೆಟ್ ಅಂತ ನಂಗೆ ಅನ್ಸುತ್ತೆ, ಯಾಕಂದ್ರೆ ಜಾಸ್ತಿ ಫಾಲ್ ಆಗಿಲ್ಲ. ಸೊ ನಂಗೂ ಅದೇ ರೀತಿ ಅನಿಸ್ತಾ ಇದೆ. And I am not changing my any allocation or anything based on ಈ ಥರದ್ದು ವಾರಲ್ಲಿ. ಸೊ ನೋಡೋಣ, ಏನಾದ್ರು ಆಕ್ಚುಲಿ ವಾರ್ ಆಯಿತು ಅಂತ ಅನ್ಸಿದ್ರೆ, troops are involved, land incursions are involved ಅಂದ್ರೆ ಅವಾಗ ಯೋಚನೆ ಮಾಡಬೇಕಾಗುತ್ತೆ, ಹೆಂಗೆ ಪೊಸಿಷನಿಂಗ್ ಚೇಂಜ್ ಮಾಡೋದು, ಏನು ಮಾಡಬೇಕು ಅಂತ. ಅಲ್ಲಿವರೆಗೂ ನನಗೇನು ಆಗಲ್ಲ ಅಂತ ಇವಾಗಲೂ ನನ್ನ ಬೇಸ್ ಅಸಂಪ್ಷನ್ ಆಗಲ್ಲ ಅಂತಾನೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆನೆ ಸೀಸ್ ಫೈರ್ ಅನೌನ್ಸ್ ಆಗಿದೆ. Hopefully it will stand, but that is how I am thinking. ಅದನ್ನು Pakistan is a bankrupt nation. I don't know, we shouldn't take that country seriously at all.
hmm
ಸ್ವಲ್ಪ IPL ಇದು ಮಾಡಿರೋದು, ಸಸ್ಪೆಂಡ್ ಮಾಡಿರೋದು ನನಗೆ ಡಿಸಪಾಯಿಂಟ್ ಆಗಿದೆ. ಯಾಕೆಂದ್ರೆ ನಾವು ಅಷ್ಟು ಬೆಲೆ ಕೊಡ್ತಾ ಇದೀವಿ Pakistan, we are considering that as a serious threat ಅಂತ ನಂಗೆ ಅನಿಸ್ತಾ ಇದೆ.
ಹ್ಮ್
We shouldn't have, we south move ಮಾಡ್ಬೋದಿತ್ತು, something we should have figured out.
ಹ್ಮ್
It's a impact on our PR also ಅಲ್ವಾ? ಜನ ಎಲ್ಲ ಯೋಚನೆ ಮಾಡ್ತಾರೆ, is India safe ಅನ್ನೋ ಒಂದು ಕ್ವೆಶನ್ ಬಂದೇ ಬರುತ್ತೆ, irrespective what is happening at the border.
ಹ್ಮ್ ಎಸ್, ಹೌದು, correct.
So ನೋಡೋಣ, ನನಗೇನೋ ಎಸ್ಕಲೇಟ್ ಆಗಲ್ಲ ಇಲ್ಲಿಂದ ಅಂತ ಅನ್ಸುತ್ತೆ. Let's hope for the best.
hmm hmm
But as investors, if is like something, we still okay to buy today.
exactly.
ಸರಿ, ಅಲ್ಲಿಗೆ.
ಅಲ್ಲ, ಇವಾಗ ಅದೇ ಏನಂದ್ರೆ ಇವಾಗ ಆಗ್ತಿರೋ ಸಿಚುವೇಶನ್ ನೋಡಿದ್ರೆ ಯಾವ ಟೈಮಲ್ಲಿ ಇದೆಲ್ಲ ಅಟ್ಯಾಕ್ಸ್ ಆಯ್ತು, ವಾರ್ದು, how the action started and all ಅಂದ್ರೆ ಸ್ವಲ್ಪ ಅಂದ್ರೆ ಚೈನಾ ಬ್ಯಾಕಿಂಗ್ ಇದೆ ಪಾಕಿಸ್ತಾನ್ಗೆ ಅನ್ನೋದ್ರ ಮೇಲೂ ಒಂದು ಯೋಚನೆ ಬರುತ್ತೆ. Because like ಆಪಲ್ದು ಪ್ರೊಡಕ್ಷನ್ ಎಲ್ಲ ಇಂಡಿಯಾ ಮೂವ್ ಆಗುತ್ತೆ, ಸೆಮಿ ಕಂಡಕ್ಟರ್ ರಿಲೇಟೆಡ್ ಕಂಪನೀಸ್ ಎಲ್ಲ ಪ್ರೊಡಕ್ಷನ್ ಇದು ಚೈನೀಸ್ ರಿಲೇಟೆಡ್ ಇದರಿಂದನ ಇಂಡಿಯಾಗೆ ಬರುತ್ತೆ ಅನ್ನೋ ತರ ಇತ್ತು. ಸೊ ಅಂದ್ರೆ ಇವಾಗ ಈ ತರ ಆಗ್ತಿರೋದ್ರಿಂದ maybe there will be a thinking that is it a safe to move to India ಅನ್ನೋ ತರ ಏನಾದ್ರು ಒಂದು ನೋಷನ್ ನ ಕ್ರಿಯೇಟ್ ಮಾಡಕ್ಕೆ ಈ ತರ ಆಯ್ತಾ ಅಂತ ಏನಾದ್ರು ಅನ್ಸುತ್ತಾ ಅಥವಾ ಹೇಗೆ?
ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ. ಚೈನೀಸ್ ಇಂಟರ್ಫಿಯರೆನ್ಸ್ ಖಂಡಿತ ಖಂಡಿತ ಇದೆ ಒಂದ್ ಲೆವೆಲ್ಗೆ ಪಾಕಿಸ್ತಾನ.
ಕರೆಕ್ಟ್.
ಟೈಮಿಂಗ್ ನೋಡಿದ್ರೆ ಇರ್ಬೋದು ಅಂತಾನೂ ಅನ್ಸುತ್ತೆ.
ಯಾಕೆಂದ್ರೆ ಅದಿಲ್ಲ ಅಂದಿದ್ರೆ ಅವ್ರೇನ್ ಇಷ್ಟ ಈಗ ಯಾಕೆಂದ್ರೆ ಪಾಕಿಸ್ತಾನ ರಿಯಾಕ್ಟ್ ಮಾಡ್ಲಿಲ್ಲ.
Correct
ಈಗ ಪುಲ್ವಾಮಾ ನೋಡಿ, ಇದೇ ತರಾನೇ ನಾವು ಟೆರರಿಸ್ಟ್ ಮೇಲೆ ಅಟ್ಯಾಕ್ ಮಾಡಿದ್ವಿ, ಡನ್ ಅಂಡ್ ಡಸ್ಟೆಡ್ ಇತ್ತು, ಅವಾಗ ರಿಯಾಕ್ಟ್ ಮಾಡ್ಲಿಲ್ಲ. ಬಟ್ ಈ ಸಲ it was same only, terrorist camps ನ we have targeted, but Pakistan react ಮಾಡಿದ್ರು.
correct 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 correct.
ಸೊ ಏನ್ ಯೋಚನೆ ಬರುತ್ತೆ ಅಂದ್ರೆ is there some backing from somebody else, because they cannot afford it, but still they are doing.
Correct.
ಅಂದ್ರೆ ಒಂದು ಏನನ್ಸುತ್ತೆ, ಒಂದು ಪಾಕಿಸ್ತಾನ್ ಗವರ್ಮೆಂಟ್ ಅಲ್ಲಿ ಕೈಲಿ ಏನು ಕಂಟ್ರೋಲ್ ಇಲ್ಲ.
ಹ್ಮ್
Either their terrorist groups are controlling, because ಅವ್ರ ಕೈಲಿ ಕಂಟ್ರೋಲ್ ಇದ್ರೆ they might not have done this, because economically ಅವ್ರಿಗೆ ಇದೇನು ವರ್ತಿಲ್ಲ.
hmm Correct correct
ಇಲ್ಲ ಅಂದ್ರೆ ಚೈನೀಸ್ ಬ್ಯಾಕಿಂಗ್ ಏನಾದ್ರು ಇರಬೇಕು ಅಂತ.
ಹ್ಮ್
ಯಾಕೆಂದ್ರೆ ನಿನ್ನೆ ಸೀಸ್ ಫೈರ್ ಅಂತಾನು ಅನೌನ್ಸ್ ಆದ್ಮೇಲೂ ಮತ್ತೆ ಎಲ್ಲೋ ವೈಲೇಷನ್ ಆಯ್ತು ಅಂತೆಲ್ಲ ಒಮರ್ ಅಬ್ದಲ್ಲಾ ಎಲ್ಲ ಟ್ವೀಟ್ ಮಾಡಿದ್ರು.
Correct.
But ಅದು ಹಂಗೆ ಸೈಲೆಂಟ್ ಆಗಿದೆ. ಬಟ್ ಅದನ್ನ ನೋಡಿದ್ರೆ ಹೆಂಗ್ ಅನ್ಸುತ್ತೆ ಅಂದ್ರೆ, ಮೇ ಬಿ ಗೌರ್ಮೆಂಟ್, ಅವ್ರ ಕಡೆ ಗೌರ್ಮೆಂಟ್ ಇನಿಷಿಯೇಟ್ ಮಾಡಿರೋದು, ನಮ್ಗೆ ಸೀಸ್ ಫೈರ್ ಬೇಕು ಅಂದ್ರೆ ಇದು ನಿಲ್ಲಿಸ್ಬೇಕು ಅನ್ನೋ ತರಕ್ಕೆ.
Correct.
But ಅದಾದ್ಮೇಲೂ ಈ ತರ ವೈಲೇಷನ್ ಆಗುತ್ತೆ ಅಂದ್ರೆ, looks like the government itself has no control over their nation ಅನ್ನೋ ತರ ಕಾಣಿಸ್ತಾ ಇದೆ.
Correct. Pakistan is army led ಅಲ್ವಾ?
ಹಾ,
So army has a lot of say in what happens. ಆರ್ಮಿಯಿಂದನೂ direct army and government might not be in agreement, ಆ ಥರನೂ ಇರ್ಬೋದು.
ಕರೆಕ್ಟ್.
ಮಲ್ಟಿಪಲ್ ಫ್ಯಾಕ್ಷನ್ಸ್ ಇರ್ಬೋದು. ಏನು ನಮಗೆ ವಿಸಿಬಿಲಿಟಿ ಹೇಳೋದು ತುಂಬಾ ಕಷ್ಟ.
ಹೌದು.
ಚೈನೀಸ್ ಬ್ಯಾಕಿಂಗ್ ಇರೋದು ಒಂದು ಲೆವೆಲ್ಗಂತೂ ಖಂಡಿತ ನನಗೆ ಸತ್ಯ ಅಂತ ಅನ್ಸುತ್ತೆ. ಈವನ್ ಟಿಕ್ ಟಾಕ್ ಅಲ್ಲಿ ನೋಡಿದ್ರೆ, ರಿಪೋರ್ಟ್ಸ್ ನೋಡ್ತಾ ಇದ್ದೆ ನಾನು, ಟಿಕ್ ಟಾಕ್ ಅಲ್ಲಿ the entire propaganda says that India is the aggressor ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಚೈನಾ ಪಕ್ಕ at least in some form will be backing Pakistan ಅಂತ. ಬಟ್ ಸ್ಟಿಲ್ ನನಗೇನೋ ಎಸ್ಕಲೇಷನ್ ಆಗೋದು ಭಾಳ ಡೌಟ್ ಅಂತ.
ಓಕೆ.
ನೋಡೋಣ, let's see how it situation evolves in couple of weeks.
Correct. So our prayers are with our soldiers.
Yes.
All the best for them. We should back the government decision, what's ಏನೇ ಅವ್ರು ತಗೊಂಡ್ರು. ಓಕೆ, ಇದರಿಂದ ಈ ಎಪಿಸೋಡ್ ಕ್ಲೋಸ್ ಮಾಡೋಣ. Thank you.
Jai Hind.
Jai Hind.